ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಟೈಮ್ ಬಂದು ಒಂಬತ್ತು ಹತ್ತು ಆಗ್ತಾ ಇದೆ. ಬೆಳಗ್ಗೆ ಲಕ್ಷ್ಮೀ ಪೂಜೆಗೆ ಎಲ್ಲ ಈಗಲೇ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ದೀಪಾಲೆ ಕಂಬ ಮತ್ತು ಬಾಳೆ ಕಂಬ ಎಲ್ಲ ಕ್ಲೀನಾಗಿ ಇಟ್ಟಿದ್ದಾಯಿತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಫೋಟೋನೆಲ್ಲ ನೀಟಾಗಿ ಒರೆಸಿದಾಯಿತು ನೋಡಿ. ಕಂಬ ಎಲ್ಲ, ದೀಪಾಲಿ ಕಂಬ ಎಲ್ಲ ಜೋಡಿಸ್ಕೊಂಡೆ, ಬಾಳೆ ಕಂಬ ಎಲ್ಲ ನೀಟಾಗಿ ಇಟ್ಕೊಂಡೆ. ಈಗ ಸೀರೆ ಉಡ್ಸೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ದೇವ್ರ ಸಾಮಾನು, ಮಾಮೂಲಿ ದೇವ್ ಮನೆ ದೇವ್ರ ಪೂಜೆದು ಸಾಮಾನುಗಳಿಗೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ನೀಟಾಗಿ ಇಟ್ಕೊತಾ ಇದ್ದೀನಿ. ಮತ್ತು ಸೀರೆ ಉಡ್ಸೋಕ್ಕೆ ಅಂದ್ಬಿಟ್ಟು ಬಿಂದಿಗೆ ರೆಡಿ ಮಾಡಿಕೊಂಡಿದ್ದೀನಿ. ಮತ್ತು ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಆವಾಗಲೇ ಮರ್ತುಬಿಟ್ಟೆ ನಾನು, ವಿಡಿಯೋ ಮಾಡಬೇಕು ಅನ್ನೋದೇ ಮರ್ತುಬಿಟ್ಟೆ. ಸೀರೆ ಉಡ್ಸೋ ಟೈಮ್ಗೆ ನೆನಪಾಯ್ತು, ಇರೋ ಇದೊಂದು ವಿಡಿಯೋ ಮಾಡೋಣ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಕುಂಕುಮ ಕಟ್ಟಿದ್ದೀನಿ, ಮೂರು ಗಂಟು ನಾನೇ ಕಟ್ಟಿದ್ದೀನಿ ತಾಳಿ ಥರ. ಇದಕ್ಕೆ ಫಸ್ಟು ಅರಿಶಿನ ಹಾಕ್ಕೊಬೇಕು, ಆಮೇಲೆ ಕುಂಕುಮ ಹಾಕ್ಕೊಬೇಕು. ಐದು ಕಾಯನ್ನು ಹಾಕ್ತಾಯಿದ್ದೀನಿ ಇದರೊಳಗೆ, ಮತ್ತು ಸ್ವಲ್ಪ ಹೂವು. ಅಮ್ಮ ನಾನು ಜೊತೆಲಿದ್ದಾಗ ನಾನೇನು ಮಾಡ್ತಾಯಿದ್ದೆ ಅಂದರೆ ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಕಳಶ ಕುಂಡ್ರಿಸ್ತಾ ಇದ್ದೆ. ತೆಂಗಿನಕಾಯಿ ವೀಳ್ಯದೆಲೆ ಇಟ್ಬಿಟ್ಟು ಕಳಶ ಕುಂಡಿಸ್ತಾ ಇದ್ದೆ. ಈಗ ಅಮ್ಮ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಏನು ಅಂದರೆ ಐದು ರೂಪಾಯಿ ಕಾಯಿನೆಲ್ಲ ತುಂಬಿಸ್ಬಿಟ್ಟು ಕಳಶ ಇಡ್ತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿನೋ ತಪ್ಪೋ ಗೊತ್ತಿಲ್ಲ. ತಪ್ಪಿದರೆ ಸ್ವಲ್ಪ ಹೇಳಿ, ತಪ್ಪು ಇದು, ಇಲ್ಲಾಂದರೆ ಇಲ್ಲ ಸರಿ ಇದೆ ಅಂದರೆ ಅದಕ್ಕೂ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ. ಇದು ಅಮ್ಮ ಈ ರೀತಿ ಕುಂಡಿಸ್ತಾರೆ ನೋಡಿ, ಬರೀ ಐದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಅಕ್ಕಿ ಬದಲಾಗಿ ಕಾ ಕಾಸುಗಳು ಇಟ್ಬಿಟ್ಟು ಕಳಶ ಕುಂಡ್ರಿಸ್ತಾರೆ, ತೆಂಗಿನಕಾಯಿ ಇಟ್ಬಿಟ್ಟು ಕಳಶ ಕುಂಡ್ರಿಸ್ತಾರೆ. ನಿಮ್ಮ ಅಭಿಪ್ರಾಯ ಹೇಳಿ. ನಮ್ಮ ಮನೆಯ ಮಹಾಲಕ್ಷ್ಮಿ ಓಬಿರಾಯನ ಕಾಲದ್ದು ಲಕ್ಷ್ಮೀ ಮುಖವಾಡ, ಓಬಿರಾಯನ ಕಾಲದ್ದು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು ಅನಿಸುತ್ತೆ. ಆವಾಗಿಂದನೂ ಇದನ್ನೇ ಬಳಸ್ಕೊಂಡು ಬಂದಿದ್ದಾರೆ ನೋಡಿ. ಈ ರೀತಿ ಮಾಡಿದ್ದೀನಿ. ಫೋಟೋಗೆಲ್ಲ ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು, ದೀಪಾವಳಿ ಕಂಬಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬತ್ತಿಯೆಲ್ಲ ಇಟ್ಟಿದ್ದಾಯಿತು. ಈಗ ತಟ್ಟೆಗೆ ಅಕ್ಕಿ ಇಡಬೇಕು, ಅಕ್ಕಿ ಹಾಕಬೇಕು. ಅಕ್ಕಿ ನಾನು ಒಂದು ಡಬ್ಬ ಹೀಗೆ ತೊಗೊತೀನಿ. ತೊಗೊಂಡಾದ್ಮೇಲೆ ಒಂದು ಡಬ್ಬ ಹಾಕ್ಕೊಂಡ್ಮೇಲೆ ಇದನ್ನು ಉಲ್ಟಾ ಇಟ್ಬಿಟ್ಟು ಇದ್ರ ಮೇಲೆ ಅಕ್ಕಿ ಹಾಕ್ತೀನಿ ನಾನು.
ಅಕ್ಕಿ ಹಾಕ್ಬಿಟ್ಟು ಅದನ್ನು ಈಗ ಹಾಕ್ತೀನಿ. ಆವಾಗ ಫುಲ್ಲು ಹರಡಿಸ್ತೀನಿ ಬಿಂದಿಗೆ ಕೂರ್ಸೋಕ್ಕೋಸ್ಕರ ಈ ರೀತಿ. ಮತ್ತು ಈ ಡಬ್ಬದ ಡಬ್ಬ ಬಂದು ಇದು ಓಬಿರಾಯನ ಕಾಲದ್ದು. ಅಮ್ಮ ಮದುವೆ ಆದ ವಸ್ತ್ರಲ್ಲಿ ಅಕ್ಕಿ ಅಕ್ಕಿ ಅಳತೆಗೆ ಅಂತ ಈ ಡಬ್ಬನ ಯೂಸ್ ಮಾಡೋರು. ಹಂಗೆ ಮೇಂಟೈನ್ ಮಾಡ್ಕೊಂಬಂದವ್ರೆ ನೋಡಿ ಈ ಡಬ್ಬನ. ಇದು ಅಕ್ಕಿ ಡಬ್ಬ. ಸುಮಾರು ಅಮ್ಮ ಈ ಡಬ್ಬ ಎಷ್ಟಮ್ಮ, ಎಷ್ಟು ವರ್ಷದ್ದಮ್ಮ? ಐವತ್ತು ವರ್ಷದ್ದು ಡಬ್ಬ ನೋಡಿ, ಐವತ್ತು ವರ್ಷದ ಡಬ್ಬ ಇದು. ಈ ಡಬ್ಬ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಅನ್ನ ಅನ್ನಕ್ಕೆ ಅಕ್ಕಿ ಇಡ್ತೀವಲ್ಲ ನಾವು, ಒಂದು ಡಬ್ಬ ಇಡೋದು ಎರಡು ಡಬ್ಬ ಇಡೋದು ಅಂತ, ಇದು ಮೆಜರ್ಮೆಂಟ್ಗೆ ಅಂತ ಯೂಸ್ ಮಾಡ್ತಾರೆ. ಒಂದು ಡಬ್ಬ ಅಕ್ಕಿ ಇಡಮ್ಮ ಅಂದಿದ ತಕ್ಷಣ ಒಂದು ಡಬ್ಬ ಇಡ್ಲಮ್ಮ ಎರಡು ಡಬ್ಬ ಇಡ್ಲಮ್ಮ ಅಂತ ಕೇಳಿದಾಗ ಒಂದು ಡಬ್ಬ ಇಡು ಸಾಕು, ಇಲ್ಲ ಎರಡು ಡಬ್ಬ ಇಡು, ಮೂರು ಡಬ್ಬ ಇಡು ಅಂತ. ಇದು ಮೆಜರ್ಮೆಂಟ್ ಡಬ್ಬ ಅಕ್ಕಿಗೆ ನೋಡಿ, ಐವತ್ತು ವರ್ಷದ್ದು ಹೇಗಿದೆ. ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಹನ್ನೊಂದು ಕಾಲಾಯಿತು ರೆಡಿ ಮಾಡೋಷ್ಟರಲ್ಲಿ. ನೋಡಿ, ಹಣ್ಣು ಹಂಪ್ಲು ಎಲ್ಲ ಇಟ್ಟಾಯಿತು. ಎಲೆ ಒಳಗೆ ಇದು ಬಟ್ಲು ಅಡಿಕೆ ಬರುತ್ತಲ್ಲ, ಅದನ್ನು ಇಟ್ಟಿದ್ದೀನಿ, ಹಣ್ಣು ಇಟ್ಟಿದ್ದೀನಿ. ಫುಲ್ ಇದೆಲ್ಲ ಇಟ್ಬಿಟ್ಟು ಸೀರೆನ ಈ ರೀತಿ ಉಡ್ಸಿದ್ದೀನಿ. ಹೂವು ಒಂದು ಹಾಕೋದು ಬ್ಯಾಲೆನ್ಸ್ ಇದೆ. ನಿಮಗೆ ಸೀರೆ ಉಡ್ಸೋದು ತೋರಿಸೋಣ ಅಂದ್ಕೊಂಡೆ, ಆದರೆ ಕ್ಯಾಮ್ರಾ ಹಿಡ್ಕೊಳ್ಳೋರು ಯಾರೂ ಇರಲಿಲ್ಲ, ತುಂಬ ಕಷ್ಟ ಆಯಿತು. ಅದರಿಂದಾಗಿ ನಿಮಗೆ ಸೀರೆ ಉಡ್ಸೋಕ್ಕೆ ಉಡ್ಸೋದನ್ನ ತೋರ್ಸೋಕ್ಕಾಗಿಲ್ಲ. ಈ ರೀತಿ ಉಡ್ಸಿದ್ದೀನಿ ನೋಡಿ, ಹಿಂಗೆಲ್ಲ ಪಿನ್ ಮಾಡಿದ್ದೀನಿ ಇಲ್ಲೆಲ್ಲ. ನಾಳೆಗೆ ಎಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊತೀನಿ. ಸದ್ಯಕ್ಕೆ ಹಿಂಗಿರಲಿ. ಒಡವೆ ಎಲ್ಲ ಇಟ್ಬಿಟ್ಟು ದೇವ್ರಿಗೆ ಹೂವು ಮುಡ್ಸಿದ ಮೇಲೆ ಅದನ್ನು ಸರಿ ಮಾಡ್ಕೊತೀನಿ. ತೋರ್ಸೋಕ್ಕಾಗಿಲ್ಲ ಅದೊಂದು ಮಾತ್ರ. ಅಮ್ಮನಿಗೆ ಮೊಬ ಮೊಬೈಲ್ ಇಟ್ಕೊಳಮ್ಮ, ಹಿಂಗೆ ಕ್ಯಾಮ್ರಾ ಹಿಂಗೆ ಆನ್ ಮಾಡಮ್ಮ ಅಂದರೆ ಅಮ್ಮನಿಗೆ ಹಿಡ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಎಲ್ಲ ಮುಗೀತು. ಇನ್ನು ಗಣೇಶಂದು ಅರ್ಶಿಣದಲ್ಲಿ ಇದು ಮಾಡಬೇಕು, ಅದು ಮಾಡಿಬಿಟ್ಟು ಅದು ನಾಳೆ ಬೆಳಗ್ಗೆ ಮಾಡ್ಕೊತೀವಿ. ಇಷ್ಟ ಆಗಿದೆ. ಟೈಮ್ ಆಯಿತು, ತುಂಬ ನಿದ್ರೆ ಬರ್ತಾಯಿದೆ. ಊಟ ಮಾಡಿಬಿಟ್ಟು ಪಾಚ ಮಾಡ್ತೀನಿ. ರಾ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳ್ಬೇಕಿನ್ನು. ಗುಡ್ ನೈಟ್ ನಿಮ್ಮೆಲ್ಲರಿಗೂ, good night. Thank you so much.